ಆ್ಯಕ್ಚುಲಿ ವಾತ ಅಂದರೆ ಇದು ಮಲ್ಟಿ ಸಿಸ್ಟಮ್ ಡಿಸಾರ್ಡರ್ ಅಂತೇವೆ. ಅಂದರೆ ನಮ್ಮ ಬಾಡಿಯಲ್ಲಿ ಯಾವುದೇ ಅಂಗಕ್ಕೆ ಬರ್ಬೋದು. ಇದರಿಂದ ಪೀಡಿತರಾದ ಪೇಷಂಟ್ಸಿಗೆ ಬೆಳಗ್ಗೆ ಏಳಲಿಕ್ಕೆ ಅಥವಾ ತನ್ನ ಮುಖ ತೊಳಿಲಿಕ್ಕೆ, ಬ್ರಷ್ ಹಿಡಿಲಿಕ್ಕೂ ತುಂಬ ಕಷ್ಟ ಆಗ್ತದೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುವ ಬ್ಲಡ್ ಟೆಸ್ಟಲ್ಲೇ ಇದು ಗೊತ್ತಾಗ್ತದೆ. 14ರಿಂದ 20ರ ಒಳಗಿರುವ ಗಂಡು ಮಕ್ಕಳಿಗೆ ಜಾಸ್ತಿ ಆಗುದಿದು. ಮುಂಚೆ ನಿಮಗೆ ಕಣ್ಣು ಕೆಂಪಾಗ್ತಿತ್ತ ಅಂತ ಹೇಳಿದರೆ ಅವರು ಹೌದು ಅಂತಾರೆ, because ಅಲ್ಲಿ ತನಕ ಅವರು ಹಾಗೇನಾದರೂ ಈಗ ಜ್ವರಗಳು ಬಂದು ನೋವು ಬರ್ತದೆ ಅಂದರೆ ಖಂಡಿತ ನಿಮ್ಮ ಡಾಕ್ಟರ್ಗೆ ತೋರಿಸಲೇಬೇಕು. ನಮಸ್ಕಾರ, ನಾನು ಡಾಕ್ಟರ್ ಅಶ್ವಿನಿ ಕಾಮತ್, ಸಂಧಿವಾತ ತಜ್ಞ ಅಂದರೆ rheumatologist from Yenepoya super speciality hospital, Kodialbail. ಇವತ್ತು ನಾನು ಆರ್ಥರೈಟಿಸ್ ಅಥವಾ ವಾತ ಅಂದರೆ ಏನು ಅನ್ನುವ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು, ಕೆಲವನ್ನು ತಪ್ಪು ತಿಳಿವಳಿಕೆಯನ್ನು ದೂರ ಮಾಡಲು ಮತ್ತು ಅದರ ಬಗ್ಗೆ ಜಾಸ್ತಿ ಚಿಕಿತ್ಸೆ ಹೇಗೆ ತಗೊಳ್ಬೋದು, ಯಾರ ಹತ್ರ ಹೋಗಬೇಕು, ಏನು ಟೈಪ್ ಮದ್ದಿದೆ ಎಲ್ಲ ಮಾತಾಡಲಿಕ್ಕೆ ಬಯಸ್ತೇನೆ. So first of all, rheumatologist ಅಥವಾ ಸಂಧಿವಾತ ತಜ್ಞ ಅಂದರೆ ಯಾರು ಅಂತ. ಈ ಡಾಕ್ಟರ್ ಬಗ್ಗೆ ನೀವು ತುಂಬ ಕಮ್ಮಿ ಕೇಳಿರ್ತೀರ, ಯಾಕಂದರೆ ಈ ಸ್ಪೆಷಾಲಿಟಿ ಇರೋದು ಬಹಳ ಕಮ್ಮಿ. ಇತ್ತೀಚೆಗೆ ಸ್ವಲ್ಪ ಅದು ಲೈಮ್ಲೈಟಲ್ಲಿ ಬರ್ತಾ ಇದೆ. ಸಂಧಿವಾತ ತಜ್ಞರು ಬರೀ ವಾತ ಇದಕ್ಕೆ ಚಿಕಿತ್ಸೆ ಕೊಡುವಂಥದ್ದು ಡಾಕ್ಟ್ರು, ಇದು ಸೂಪರ್ ಸ್ಪೆಷಲೈಸ್ ಮಾಡಿರುವವರು. ನಾವು ತಿಳಿದಿರುವಂಥದ್ದು ವಾತ ಬರೀ ಗಂಟುಗಳಿಗೆ ಬರುವುದಿಲ್ಲ. ಆ್ಯಕ್ಚುಲಿ ವಾತ ಅಂದರೆ ಇದು ಮಲ್ಟಿ ಸಿಸ್ಟಮ್ ಡಿಸಾರ್ಡರ್ ಅಂತೇವೆ. ಅಂದರೆ ನಮ್ಮ ಬಾಡಿಯಲ್ಲಿ ಯಾವುದೇ ಅಂಗಕ್ಕೆ ಬರ್ಬೋದು. ಅದು ಕಣ್ಣಿರ್ಬೋದು, ಅದು ಕಿಡ್ನಿ ಇರ್ಬೋದು, ಲಂಗ್ಸ್ ಇರ್ಬೋದು, ಬ್ರೈನ್ ಇರ್ಬೋದು, ಸ್ಕಿನ್ ಇರ್ಬೋದು, ರಕ್ತನಾಳಗಳಿರ್ಬೋದು. ಸೊ ಕೆಲವೊಮ್ಮೆ ನಮ್ಮ ಪೇಷಂಟ್ಸ್ ಅಂತಾರೆ, ಅದಕ್ಕೂ ವಾತ ಅಂತಾರ ಡಾಕ್ಟ್ರೇ ಅಂತ. ಹೌದು, ಖಂಡಿತ. ಸೊ ಬರೀ ಗಂಟು ನೋವು ವಾತ ಅಲ್ಲ. ಸೊ ವಾತ ಅಂದರೆ ಮಲ್ಟಿ ಸಿಸ್ಟಮ್, ಅಂದರೆ ಬೇರೆ ಬೇರೆ ಅಂಗಾಂಗಗಳಿಗೆ ಅಟ್ಯಾಕ್ ಮಾಡುವಂಥದ್ದು. ಆಟೋ ಇಮ್ಯೂನ್ ಅಂದರೆ ನಮ್ಮ ಇಮ್ಯೂನ್ ಸಿಸ್ಟಮೇ ನಮ್ಮನ್ನು ಅಟ್ಯಾಕ್ ಮಾಡುವಂಥದ್ದು ಒಂದು ಡಿಸಾರ್ಡರನ್ನು, ಇದರಿಂದ ಬರುವ ರೋಗಗಳನ್ನು ಪತ್ತೆ ಹಚ್ಚೋದು, ಅಂದರೆ ಡಯಾಗ್ನೋಸ್ ಮಾಡೋದು, ಇದಕ್ಕೆ ಟ್ರೀಟ್ಮೆಂಟ್ ಕೊಡೋದು, ಮತ್ತು ಇದರ ಫಾಲೋ ಅಪ್ ಮಾಡುವಂಥ ಡಾಕ್ಟರೇ ರುಮಟಾಲಜಿಸ್ಟ್. ಸೊ ವಾತ ಏನೇನು ಬಗೆ ಇರ್ಬೋದು ಅಂತ. ಸೊ ಕಾಮನ್ಲಿ ನಾವು ನೋಡಿದ್ದು ವಾತ rheumatoid arthritis, ಸಂಧಿವಾತ ಅಂತಾರೆ. ಸೊ ಇದರಲ್ಲಿ ಹೇಗೆ ಅಂದರೆ, ಚಿಕ್ಕ ಪ್ರಾಯದಲ್ಲಿ ಕಾಮನ್ಲಿ ಇದು ಬರುವುದು ಹೆಂಗಸರಲ್ಲಿ 20 to 40ರಲ್ಲಿ ಇದು ಬರಲಿಕ್ಕೆ ಶುರುವಾಗ್ಬೋದು. ಬಟ್ ಕೆಲವರಲ್ಲಿ 16 ವರ್ಷಕ್ಕಿಂತ ಕಡಿಮೆ ಮಕ್ಕಳಿಗೆ ಬಂದಾಗ ಇದಕ್ಕೆ ನಾವು ಜುವೆನೈಲ್ rheumatoid arthritis ಅಂತ ಹೇಳ್ತೇವೆ. ಸೊ ಹೆಂಗಸರು ಇದರಿಂದ 2 ಪಟ್ಟು 3 ಪಟ್ಟು ಜಾಸ್ತಿ ಎಫೆಕ್ಟೆಡ್ ದ್ಯಾನ್ ಗಂಡಸರು. ಅದರಲ್ಲಿ ಏನಾಗ್ತದೆ ಅಂದರೆ ಅವರಿಗೆ ಸ್ಲೋಲಿ ಚಿಕ್ಕ ಗಂಟುಗಳಲ್ಲಿ, ಕೈಯಲ್ಲಿ, ಕಾಲಲ್ಲಿ, ತುಂಬ ಗಂಟುಗಳಲ್ಲಿ ನೋವು ಮತ್ತು ಊತ ಹೀಗೆ ಬಂದು ಬಿಟ್ಟು ಬೆಳಗ್ಗೆ ಇದು ಮಡಚ್ಲಿಕ್ಕೇನೆ ಆಗೋದಿಲ್ಲ, ಅಂದರೆ ಅದು ಸ್ಟಿಫ್ ಆಗ್ತದೆ. ಈ ಸ್ಟಿಫ್ನೆಸ್ ನಮಗೆ ಎಲ್ಲರಿಗೂ ಕೆಲವೊಮ್ಮೆ ಈ ತುಂಬ ಮಳೆ ಇದ್ದಾಗ ಅಥವಾ ತುಂಬ ಚಳಿ ಇದ್ದಾಗ ನಮಗೂ ಆಗ್ತದೆ. ಬಟ್ ವಾತ ಇದ್ದವರಿಗೆ ಸ್ಟಿಫ್ನೆಸ್ ಆಲ್ಮೋಸ್ಟ್ 30 to 40 ನಿಮಿಷ ಇರ್ತದೆ. ಕೆಲವು ನನ್ನ ಪೇಷಂಟ್ಸ್ ಹೇಳ್ತಾರೆ ಒಂದು 10 ಗಂಟೆ ಆಗುವ ತನಕ ಅದು ಹೋಗುವುದೇ ಇಲ್ಲ ಅಂತ. ಸೊ ಇದರಿಂದ ಪೀಡಿತರಾದ ಪೇಷಂಟ್ಸಿಗೆ ಬೆಳಗ್ಗೆ ಏಳಲಿಕ್ಕೆ ಅಥವಾ ತನ್ನ ಮುಖ ತೊಳಿಲಿಕ್ಕೆ, ಬ್ರಷ್ ಹಿಡಿಲಿಕ್ಕೂ ತುಂಬ ಕಷ್ಟ ಆಗ್ತದೆ. ಇದರ ಜೊತೆಯಲ್ಲಿ ಅವರಿಗೆ ವೆಯ್ಟ್ ಲಾಸ್ ಇರ್ಬೋದು, ಅಂದರೆ ತೂಕ ಕಡಿಮೆ ಆಗ್ತದೆ, ರಕ್ತ ಕಮ್ಮಿಯಾಗಿ ಅನೀಮಿಯಾ ಆಗ್ತದೆ, ಅದರಿಂದ ತುಂಬ ಟಯರ್ಡ್ನೆಸ್ ಆಗೋದು, ಯಾವುದ್ರಲ್ಲೂ ಆಸಕ್ತಿ ಇಲ್ಲದ ಹಾಗೆ ಆಗೋದು, ಮತ್ತು ಆಟೋಮ್ಯಾಟಿಕ್ಲಿ ಇದರಿಂದ ಆಪಿಟೈಟ್ ಅಂದರೆ ಊಟ ಸೇರುವುದಿಲ್ಲ, ಹಸಿವೆ ಆಗುವುದಿಲ್ಲ ಅಂಥದ್ದಾಗ್ತದೆ. ಮತ್ತು ಕೆಲವೊಮ್ಮೆ ಕೂದಲು ಕೂಡ ಉದುರುತ್ತದೆ, ಒಳ ಜ್ವರ ಅಥವಾ ಜ್ವರನೂ ಇರ್ಬೋದು. ಸೊ ನಾನು ಹೇಳ್ದಾಗೆ ಇದು ಬರೀ ಚಿಕ್ಕ ಗಂಟುಗಳಲ್ಲಿ ಅಲ್ಲ, ತುಂಬ ಬೇರೆ ಬೇರೆ ಗಂಟಿನಲ್ಲಿ ಕೂಡ ಆಗ್ಬೋದು, ಅಥವಾ ಮಂಡಿನಲ್ಲೂ ಆಗ್ಬೋದು, ಶೋಲ್ಡರ್ನಲ್ಲೂ ಆಗ್ಬೋದು. ಸೊ ಯಾವುದೇ ಗಂಟನ್ನು ಇನ್ವಾಲ್ವ್ ಮಾಡೋದು, ಸಾಮಾನ್ಯವಾಗಿ ಬರೋದು ಚಿಕ್ಕ ಗಂಟಿನಲ್ಲಿ. ಸೊ ಇದನ್ನು ನಾವು ಹೇಗೆ ಕಂಡುಹಿಡಿತೇವೆ ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುವ ಬ್ಲಡ್ ಟೆಸ್ಟಲ್ಲೇ ಇದು ಗೊತ್ತಾಗ್ತದೆ. ನೀವು ಬರುವುದೇ ತಡ, ಇಂಥ ಪೇಷಂಟ್ ಇದ್ದರೆ ಡಾಕ್ಟರ್ ಹತ್ರ ಬಂದು ಇಂಥ ಇಂಥ ಲಕ್ಷಣಗಳಿವೆ ಅಂದರೆ ನಾವು ಇಮಿಡಿಯೇಟ್ಲಿ ಅದಕ್ಕೆ ಟೆಸ್ಟ್ ಮಾಡಿ, ಅದಕ್ಕೆ ರುಮಟಾಯ್ಡ್ ಫ್ಯಾಕ್ಟರ್ ಅಥವಾ ಆ್ಯಂಟಿ CCP ಅನ್ನುವ ಟೆಸ್ಟ್ಗಳನ್ನು ಮಾಡಿ ಇದರ ರಿಪೋರ್ಟ್ ಸಿಕ್ಕಿದ ಕೂಡಲೇ ಅಥವಾ ತುಂಬ ಜೋರಾಗಿ ಬಂದಿರುವವರಿಗೆ ನಾವು ಇಮಿಡಿಯೇಟ್ಲಿ ಸ್ಟಿರಾಯ್ಡು ಅಥವಾ ನೋವಿನ ಮಾತ್ರೆ ಇಂಥವೆಲ್ಲ ಶುರು ಮಾಡಿಬಿಟ್ಟು ಆಮೇಲೆ ವಾತದ ಮಾತ್ರೆಗೆ ಶಿಫ್ಟ್ ಮಾಡ್ತೇವೆ. ಸೊ ಇದನ್ನು ಇಮಿಡಿಯೇಟ್ಲಿ ಮಾಡ್ಬೋದು. ಬೇರೆ ವಾತಗಳು ಏನು? ಸೊ ಇದು ಬಿಟ್ಟು ಸೀರೋ ನೆಗೆಟಿವ್ ಸ್ಪಾಂಡಿಲೋ ಆರ್ಥರೈಟಿಸ್ ಅಂತ ಒಂದು ದೊಡ್ಡ ಅಂಬ್ರೆಲಾ ಆಫ್ ಆರ್ಥರೈಟಿಸ್ ಇದೆ. ಇದರಲ್ಲಿ ಬರುವಂಥದ್ದು ankylosing spondylitis, psoriatic arthritis, IBD ಅಂದರೆ inflammatory bowel disease associated arthritis, ಮತ್ತು ರಿಯಾಕ್ಟಿವ್ ಆರ್ಥರೈಟಿಸ್, ಮತ್ತು ಇನ್ನೊಂದು ಅನ್ಡಿಫ್ರೆನ್ಷಿಯೇಟೆಡ್. ಸೊ ಈ ಸೀರೋ ನೆಗೆಟಿವ್ ಅಲ್ಲಿ ಏನಂದರೆ, ನಾವು ರುಮಟಾಯ್ಡಲ್ಲಿ ಹೇಗೆ ನಮಗೆ ರಕ್ತದಲ್ಲಿ ಕೆಲವು ರುಮಟಾಯ್ಡ್ ಫ್ಯಾಕ್ಟರ್ ಅಥವಾ ಆ್ಯಂಟಿ CCP positive ಇದ್ದು ನಾವು ಇದು ರುಮಟಾಯ್ಡ್ ಇರ್ಬೋದು ಅಂತ ಅಂತೀವೋ, ಹಾಗೆ ಕೆಲವೊಮ್ಮೆ ರುಮಟಾಯ್ಡಿನ ಲಕ್ಷಣ ಇಲ್ಲದೆ ಸ್ವಲ್ಪ ಬೇರೆ ಲಕ್ಷಣ ಇದ್ದ ವಾತಗಳು ಯಾವುದರಲ್ಲಿ ಮೇಯ್ನ್ಲಿ ಬೆನ್ಮೂಳೆ ಇನ್ವಾಲ್ವ್ ಆಗ್ತದೆ. ಸೊ ಈ ಸೀರೋ ನೆಗೆಟಿವ್ ಸ್ಪಾಂಡ್ಲೋ ಆರ್ಥ್ರೋಪತಿಯಲ್ಲಿ ಕಾಮನ್ಲಿ ಒಂದು 14ರಿಂದ 20ರ ಒಳಗಿರುವ ಗಂಡು ಮಕ್ಕಳಿಗೆ ಜಾಸ್ತಿ ಆಗುದಿದು. ಸೊ ಚಿಕ್ಕ ವಯಸ್ಸಲ್ಲಿ ಲೋ ಬ್ಯಾಕ್ ಪೇನ್ ಅಂದರೆ ನಮ್ಮ ಸ್ಪೈನಿನ ಕೆಳಭಾಗದಲ್ಲಿ ಮತ್ತು ಚಪ್ಪೆಯಲ್ಲಿ, ಬಟಕ್ಸಲ್ಲಿ ಬಿಟ್ಟು ಬಿಟ್ಟು ನೋವು ಬರ್ತದೆ. ಸೊ ಇದರಲ್ಲಿ ಏನಾಗ್ತದೆ ಅಂದರೆ ಕೆಲವು ದಿನ ನೋವು ಇರ್ತದೆ. ಆ ನೋವು ಇರುವಾಗ ಇವರಿಗೆ ಬೆಳಗ್ಗೆ ಏಳಲಿಕ್ಕೆ ಕಷ್ಟ, ಎದ್ರೆ ಒಂಥರ ಸ್ಪೈನನ್ನು ಸ್ಟ್ರೈಟ್ ಮಾಡಲಿಕ್ಕೆ ಆಗೋದಿಲ್ಲ, ಬಗ್ಗಿಯೇ ಇರಬೇಕು. ಸ್ವಲ್ಪ ಓಡಾಟ ಆದಮೇಲೆ ಅದು ಸ್ವಲ್ಪ ಸ್ಟ್ರೈಟ್ ಮಾಡಲಿಕ್ಕೆ ಬರ್ತದೆ. ಅಥವಾ ರಾತ್ರಿ ಮಲಗುವಾಗ ಬೆಡ್ಡಿನಲ್ಲೇ ಟರ್ನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಇದು ಇರ್ತದೆ ಕೆಲವು ದಿನ, ಒಂದೆರಡು ಮೂರು ದಿನ ಇದ್ದು ಕೆಲವೊಮ್ಮೆ ಅಥವಾ ಕೆಲವು ವಾರಗಳಿದ್ದು ಅದು ಆಮೇಲೆ ಕೆಲವು ಸತಿ ತಂತಾನಾಗೆ ಹೋಗ್ಬಿಡ್ತದೆ. ಸೊ ಇದ್ರ ಬಗ್ಗೆ ತುಂಬ ಗಮನ ಕೊಡದೆ ನಾವು ಅದೇನೋ ಬಿದ್ದಿರ್ಬೋದು, ಅದೇನೋ ತಾಗಿರ್ಬೋದು ಅಂತ ಡಯಾಗ್ನೋಸಿಸ್ ತುಂಬ ಲೇಟ್ ಆಗ್ತದೆ. ಆ ಕಾರಣದಿಂದ ಇದು ನಮಗೆ ಬೇಗ ಹಿಡಿತಕ್ಕೆ ಸಿಗುವುದಿಲ್ಲ. ಸೊ ಇಂಥ ಸಿಂಪ್ಟಮ್ಸ್ ಇದ್ದು ರಕ್ತದಲ್ಲಿ ಈ ರುಮಟಾಯ್ಡ್ ಫ್ಯಾಕ್ಟರ್ ಅಥವಾ ಆಂಟಿ CCP ಅಥವಾ ANA ಇವೆಲ್ಲ ನೆಗೆಟಿವ್ ಇದ್ದ ಕಾರಣ ಇವನ್ನು ಸೀರೋ ನೆಗೆಟಿವ್ ಅಂತ ಹೇಳೋದು. ಸ್ಪಾಂಡಿಲೋ ಆರ್ಥ್ರೋಪತಿ ಅಂದರೆ ಅದು ಸ್ಪೈನಿಗೆ ಸಂಬಂಧಪಟ್ಟ ಇರೋ ಕಾರಣ, ಕಾಮನ್ಲಿ ಅದು ಸ್ಪೈನಿಂದ ಶುರು ಆಗುವ ಕಾರಣ ಅದಕ್ಕೆ ಸ್ಪಾಂಡಿಲೋ ಆರ್ಥ್ರೋಪತಿ ಅಂತೇವೆ. ಬಟ್ ಬರೀ ಇದು ಸ್ಪೈನನ್ನು ಮಾತ್ರ ಇನ್ವಾಲ್ವ್ ಮಾಡ್ತದಾ? ಇಲ್ಲ, ಇದು ಬೇರೆ ನಮ್ಮ ಹೇಗೆ ರುಮಟಾಯ್ಡ್ ಚಿಕ್ಕ ಗಂಟುಗಳನ್ನು ಇನ್ವಾಲ್ವ್ ಮಾಡ್ತದೋ ಇದು ಕೂಡ ಮಾಡ್ಬೋದು. ಬಟ್ ಇದರ ಡಿಸ್ಟ್ರಿಬ್ಯೂಷನ್ ಸ್ವಲ್ಪ ಬೇರೆ. ಮತ್ತೆ ರುಮಟಾಯ್ಡ್ ಒಂದು ಕೈಗೆ ಬಂದರೆ ಸಾಮಾನ್ಯ ಸಿಮೆಟ್ರಿಕ್ ಇರ್ತದೆ, ಅದು ಎರಡು ಕಡೆಯಲ್ಲಿ ಬರ್ತದೆ. ಸ್ಪಾಂಡಿಲೋ ಆರ್ಥ್ರೋಪತಿ ಹಾಗಿಲ್ಲ, ಅದು ಒಂದು ಸೈಡ್ ಬಂದರೆ ಇನ್ನೊಂದು ಸೈಡ್ ಬರಬೇಕಂತಾನೆ ಇಲ್ಲ. ಬಟ್ ಇದೆಲ್ಲ ಕಟ್ಟು ಹಾಕಿದ ರೂಲ್ಸ್ ಏನಲ್ಲ, ಡಯಾಗ್ನೋಸಿಸ್ ಮಾಡುವಾಗ ಡಾಕ್ಟರ್ ಎಲ್ಲವನ್ನು ನೋಡಿ ಪರೀಕ್ಷಿಸಿ ನಿಮ್ಮ ಹಿಸ್ಟ್ರಿಯನ್ನು ಡೀಟೇಲ್ಡ್ ಆಗಿ ಕೇಳಿ ಒಂದು ಡಯಾಗ್ನೋಸಿಸ್ಗೆ ಬರ್ತಾರೆ. ಸೊ ಈ ಸ್ಪಾಂಡಿಲೋ ಆರ್ಥ್ರೋಪತಿ ಜೊತೆ ಬೇರೆ ಏನಾಗ್ಬೋದು? ಸೊ ಕಾಮನ್ಲಿ ಇದರಲ್ಲಿ ಬೇರೆ ಆಗೋದು ಕಣ್ಣಿನ ವಾತ. ಇದಕ್ಕೆ ನಾವು ಐರಿಡೋಸೈಕ್ಲೈಟಿಸ್ ಅಥವಾ ಯುವಿಐಟಿಸ್ ಅಂತ ಹೇಳ್ತೇವೆ. ಕಣ್ಣು ಆವಾಗ ಆವಾಗ ಕೆಂಪಾಗ್ಬಿಟ್ಟು ಇಚ್ಚಿಂಗ್ ಆಗೋದು, ಏನೋ ನಮ್ಮ ಕಣ್ಣಲ್ಲಿ ಹೊಯ್ಗೆ ಬಿದ್ದಿದೆ ಅಂತ ಆಗೋದು ಎಲ್ಲ ಸ್ವಲ್ಪ ಆಗ್ತದೆ. ತುಂಬ ಜನ ಪೇಷಂಟ್ಸ್ ನಾವು ಇದು ಆರ್ಥರೈಟಿಸ್ ಇರ್ಬೋದು, ಅವರಿಗೆ ನೋವು ಬಂದು ಈ ಗಂಟು ಗಂಟು ನೋವು ಬಂದು ಅಥವಾ ಸ್ಪೈನಿನ ನೋವು ಬಂದು ಆರ್ಥರೈಟಿಸ್ ಇರ್ಬೋದು ಅನ್ನುವಾಗ ಮುಂಚೆ ನಿಮಗೆ ಕಣ್ಣು ಕೆಂಪಾಗ್ತಿತ್ತಾ ಅಂತ ಹೇಳಿದರೆ ಅವರು ಹೌದು ಅಂತಾರೆ. Because ಅಲ್ಲಿ ತನಕ ಅವರು ಇದಕ್ಕೂ ಅದಕ್ಕೂ ಕನೆಕ್ಷನ್ ಇಲ್ಲ ಅಂತಾನೆ ಅದು ಕಣ್ಣಿನ ಡಾಕ್ಟರ್ ಹತ್ರ, ಇದು ಬೇರೆ ಡಾಕ್ಟರ್ ಹತ್ರ ತೋರಿಸ್ತಾ ಇರ್ತಾರೆ. ಬಟ್ ಇದಕ್ಕೆಲ್ಲ ಲಿಂಕ್ ಉಂಟು. ಇನ್ನೊಂದು ಕಾಮನ್ಲಿ ಬರೋದು ಸೋರಿಯಾಸಿಸ್ ಜೊತೆ. ಸೋರಿಯಾಸಿಸ್ ಅಂದರೆ ನಿಮಗೆ ಗೊತ್ತಾ ಇರುವ ಹಾಗೆ ಇದು ಚರ್ಮದ ಒಂದು ರೋಗ. ಸೊ ಇದರಲ್ಲಿ ನಿಮಗೆ ಅಲ್ಲಲ್ಲೇ ಸ್ವಲ್ಪ ಸ್ಕೇಲಿ ವೈಟ್ ಕಲರ್ ಲೀಷನ್ಸ್ ಬೀಳ್ತದೆ, ಅದು ತುರಿಸ್ತದೆ, ಮತ್ತೆ ಕೆಲವು ಹೊಟ್ಟು ಹೊಟ್ಟು ಥರ ತಲೆಯಲ್ಲಿ ಕಾಮನ್ಲಿ ಆಗೋದು, ದೊಡ್ಡ ದೊಡ್ಡ ಹೊಟ್ಟು ಥರ ಇರ್ತದೆ. ಸೊ ಸೋರಿಯಾಸಿಸ್ ಇದ್ದವರಿಗೆ ಸೋರಿಯಾಟಿಕ್ ಆರ್ಥರೈಟಿಸ್ ಆಗುವ ರಿಸ್ಕ್ ಸ್ವಲ್ಪ ಹೆಚ್ಚು. ಸೊ ಸ್ಕಿನ್ನಿನ ಪ್ರಾಬ್ಲಮ್ ಇರ್ತದೆ. ಇನ್ನೊಂದು ನಾನಂದೆ IBD ಅಂತ, inflammatory bowel disease. Inflammatory bowel disease ಅಂದರೆ ಇದರಲ್ಲಿ ಎರಡು ವಿಧದ್ದು ಬರ್ತದೆ, ಅಲ್ಸರೇಟಿವ್ ಕೋಲೈಟಿಸ್ ಮತ್ತು ಕ್ರಾನ್ಸ್ ಡಿಸೀಸ್ ಅಂತ. ಇದರಲ್ಲಿ ಸಿಕ್ಕಾಪಟ್ಟೆ ಬೇದಿ ಆಗೋದು, ರಕ್ತಸ್ರಾವ ಆಗೋದು, ಮತ್ತು ಇದರಲ್ಲಿ ಸ್ವಲ್ಪ ಮ್ಯೂಕಸ್ ಅಂದರೆ ಪ್ರೋಟೀನಿನ ಅಂಶ ಎಲ್ಲ ಲೂಸ್ ಆಗೋದು, ವೆಯ್ಟ್ ಲಾಸ್ ಆಗೋದು, ಕೆಲವು ಜನರಿಗೆ ಸ್ವಲ್ಪ ಜೋರಾಗಿ ಅಲ್ಸರ್ಸ್ ಎಲ್ಲ ಆಗ್ತದೆ. ನಮ್ಮ ಕರಳಿ ಭಾಗದಲ್ಲಿ ಅಲ್ಸರ್ಸ್ ಆಗಿ ಕೆಲವೊಮ್ಮೆ ಅದು ತೂತ ಕೂಡ ಆಗ್ತದೆ ಅಥವಾ ಫಿಶರ್ಸ್, ಫಿಸ್ಟ್ಯುಲಾಸ್ ಎಲ್ಲ ಆಗುವ ಚಾನ್ಸ್ ಇರ್ತದೆ. ಸೊ ಇದು ಸ್ವಲ್ಪ ಗಂಭೀರ ಕಾಯಿಲೆ, ಬಟ್ ಅದು ಕಾಮನ್ಲಿ ರುಮಟಾಲಜಿಸ್ಟ್ ಹತ್ರ ಡಿರೆಕ್ಟ್ಲಿ ಬರೋದಿಲ್ಲ, ಅದು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಹತ್ರ ಎಲ್ಲ ಹೋಗಿ ಆಗಿರ್ತದೆ. ಬಟ್ ಕೆಲವೊಮ್ಮೆ ಇವರಿಗೆ ಗಂಟು ನೋವು ಬರುವಾಗ ಈ ಸ್ಪಾಂಡಿಲೋ ಆರ್ಥ್ರೋಪತಿ ಟೈಪೇ ನೋವುಗಳು ಬರ್ತವೆ. ಸೊ ಇದು IBD ಇದ್ದವರಲ್ಲಿ common. Last but not the least, reactive arthritis. Covid ಆದ ಮೇಲೆ ನಾವು ಇದನ್ನು ತುಂಬ ನೋಡ್ತಾ ಇದ್ದೇವೆ. ಸೊ ಮುಂಚೆ ಏನಿತ್ತಂದ್ರೆ ಕೆಲವು ಜ್ವರಗಳು ಬಂದು ಹೋದ ಮೇಲೆ, ಈಗ ಮಲೇರಿಯಾ ಬಂತು, ಡೆಂಗು ಬಂತು, ಇಂಥವೆಲ್ಲ ಬಂದ ಮೇಲೆ ಜ್ವರ ಬಂದು ಹೋದ ಮೇಲೆ ಒಂದು 2 ವಾರದಲ್ಲಿ ಗಂಟು ಗಂಟು ನೋವು ಎಲ್ಲ ಶುರು ಆಗ್ತಿತ್ತು. ಸೊ ರಕ್ತದಲ್ಲಿ ಇದರಲ್ಲಿ ನಮ್ಮ ಇನ್ಫ್ಲಮೇಟರಿ ಮಾರ್ಕರ್ಸ್ ಯಾವುದನ್ನ ಅಂತೀವೋ ESR, CRP ಎಲ್ಲ ಸಿಕ್ಕಾಪಟ್ಟೆ ಹೈ ಆಗಿಬಿಟ್ಟು ಕೂಡ ವಾತದ ಲಕ್ಷಣಗಳು ತೋರಿಸುವಂಥ ಬ್ಲಡ್ ಟೆಸ್ಟ್ ಎಲ್ಲ ನೆಗೆಟಿವ್ ಇರ್ತಿತ್ತು. ಸೊ ಇದು ಆ ಜ್ವರದಿಂದ ಬಾಡಿ ರಿಯಾಕ್ಟ್ ಆಗಿ ರಿಯಾಕ್ಟಿವ್ ಆರ್ಥರೈಟಿಸ್ ಆಗ್ತಾ ಇದೆ ಅಂತ ನಮ್ಮ ಡಯಾಗ್ನೋಸಿಸ್. ರಿಯಾಕ್ಟಿವ್ ಆರ್ಥರೈಟಿಸ್ ಅನ್ನು ನಾವು ಯಾಕೆ ಒತ್ತಿ ಹೇಳ್ತಾ ಇದ್ದೇವೆ ಅಂದರೆ, ಬೇಗ ಇದನ್ನು ಕಂಡುಹಿಡಿದು ನಾವು ಬೇಗ ಟ್ರೀಟ್ಮೆಂಟ್ ಕೊಟ್ಟರೆ ಇದು ಲಾಂಗ್ ಟರ್ಮಲ್ಲಿ ಕಾನ್ಸ್ಟೆಂಟ್ ಟೈಮ್ ಇದು ಎಂತ ಹೇಳಿ ಪರ್ಮನೆಂಟ್ ಆರ್ಥರೈಟಿಸ್ ಆಗುದಿಲ್ಲ. ನೀವು ಅಲ್ಲಲ್ಲೇ ಅದನ್ನು ಟ್ರೀಟ್ಮೆಂಟ್ ಕೊಟ್ಟರೆ ಕೆಲವೊಮ್ಮೆ 6 ತಿಂಗಳು 1 ವರ್ಷ ತನಕನೂ ಟ್ರೀಟ್ಮೆಂಟ್ ಹೋಗ್ಬೋದು. ಬಟ್ ಹಾಗೆ ಇರುವಾಗ ಅದು ಟ್ರೀಟ್ಮೆಂಟ್ ಚೆನ್ನಾಗೆ ತಗೊಂಡು ನೀವು ನಿಮಗೆ ಡಾಕ್ಟರ್ ಹೇಳಿದ ಹಾಗೆ ಲೈಫ್ ಸ್ಟೈಲನ್ನು ರೂಪಿಸಿಕೊಂಡಿರ್ತೀರಾ ಆದರೆ ಅದನ್ನು ಮುಂದೆ ಹೋಗಿ ನಿಮಗೆ ಲಾಂಗ್ ಟರ್ಮ್ ನಿಮ್ಮ ಲೈಫಿಗೆ ತೊಂದರೆ ಆಗೋದಿಲ್ಲ. ಸೊ ಹಾಗೇನಾದರೂ ಈಗ ಜ್ವರಗಳು ಬಂದು ನೋವು ಬರ್ತದೆ ಅಂದರೆ ಖಂಡಿತ ನಿಮ್ಮ ಡಾಕ್ಟರ್ಗೆ ತೋರಿಸಲೇಬೇಕು. ಸೊ ನಾವು ಇವತ್ತು ಮಾತಾಡಿದ್ದ ವಾತಗಳನ್ನು ಬಿಟ್ಟು ಇನ್ನಷ್ಟು ತುಂಬ ವಾತಗಳಿವೆ. ಇದರ ಮಾಹಿತಿ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನೀಡ್ತೇವೆ.